Hearty congratulations.
Thank you.
Best wishes.
Thank you.
Happy evening sir. Happy evening.
Happy.
Sir, ನಿಮ್ಮ ಹೆಸರು, ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದಾ?
ಪ್ರೈವೇಟ್ ಕಂಪನಿಲಿ ವರ್ಕ್ ಮಾಡ್ತಾಯಿದ್ದೀನಿ.
ಓಕೆ. ಮದುವೆಯಾಗಿ ಎಷ್ಟು ವರ್ಷ ಆಗಿದೆ ಸರ್?
ಆಲ್ಮೋಸ್ಟ್ ಆಯಿತು ಮೇಡಮ್, ಟೆನ್ ಇಯರ್ಸ್ ಆಗಿದೆ.
ಓಕೆ, ಟೆನ್ ಇಯರ್ಸಿಂದ ಫಸ್ಟ್ ಟೈಮ್ ಕನ್ಸೀವ್ ಆಗಿರೋದಾ?
ಹೌದೌದು, ಫಸ್ಟ್ ಟೈಮು. ಬಟ್ ಸೊ ಆವಾಗ ಆವಾಗ ಆಗಿತ್ತು, ಒಂದು ತ್ರೀ ಮಂತ್ಸ್ ಆ ಥರ ಎಲ್ಲ ಆಗಿ ಅಬಾರ್ಟ್ ಆಗಿ ಅಗೇನ್ ಇವಾಗ ಇಲ್ಲಿ ಬಂದ ಮೇಲೆ ನನಗೆ ಆ್ಯಕ್ಚುಲಿ ಖುಷಿ ಪಡಬೇಕಾಗಿರೋದು ಇವಾಗ ನನಗೆ.
ಓಕೆ.
ಆ್ಯಕ್ಚುಲಿ ನಾವು ಬೇರೆ ಕಡೆ ಎಲ್ಲ ತೋರಿಸಿದ್ವಿ ಆ್ಯಕ್ಚುಲಿ, ಅದಾದಮೇಲೆ ಅಲ್ಲೂ ಏನು ಅಂತ ಆಗಿರಲಿಲ್ಲ. ಬಟ್ ಇಲ್ಲಿ ಬಂದಮೇಲೆ ಮೇಡಮ್ ಕೈಗುಣದಿಂದ ನಮಗೆ ಆ್ಯಕ್ಚುಲಿ ಒಳ್ಳೆಯದಾಗಿದೆ.
ಪಾಸಿಟಿವ್.
Congratulations.
Thank you.
Sir, ನೀವು ಫಸ್ಟ್ ಟೈಮ್ GarbhaGudi ಹೇಗೆ ಗೊತ್ತಾಯಿತು ಸರ್? ನಿಮ್ಗೆ ಯಾರು ರೆಫರ್ ಮಾಡಿದರು? ಯಾರಾದರೂ ಯೂಟ್ಯೂಬ್ ನೋಡ್ಕೊಂಡು ಬಂದ್ರಾ, ಫೇಸ್ಬುಕ್ಸ್ ಅಥವಾ ಸೋಷಿಯಲ್ ಮೀಡಿಯಾ ನೋಡ್ಕೊಂಡು ಬಂದ್ರಾ, ಅಥವಾ ಯಾರಾದರೂ ರೆಫರ್ ಮಾಡಿದ್ರಾ?
ಆ್ಯಕ್ಚುಲಿ ಮೇಡಮ್, ನಮಗೆ ನನ್ನ ಫ್ರೆಂಡು ಒಂದು ಸರಿ ಇದ್ರ ಬಗ್ಗೆ ಹೇಳಿದರು. ಆ್ಯಕ್ಚುಲಿ ನಾನು ಅದನ್ನು ಚೆಕ್ ಮಾಡಿದೆ. ಆ್ಯಕ್ಚುಲಿ ವೆಬ್ಸೈಟಲ್ಲಾಗಲಿ ನಮ್ಮ ಇದರಲ್ಲಾಗಲಿ ಒಂದು ಸರಿ ಚೆಕ್ ಮಾಡಿ ಆನ್ಲೈನಲ್ಲೆಲ್ಲ ನೋಡಿಬಿಟ್ಟು ಆಮೇಲೆ ನಾನು ಇಲ್ಲಿ ಬಂದಿದ್ದು. ಇಲ್ಲಿ ಬಂದ ಮೇಲೆ ನನಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ ಹೇಳ್ಬೇಕಂತಂದರೆ.
ಡೈಲಿ ಬರೋಕ್ಕಿಂತ ಮುಂಚೆ ನೀವು ಬೇರೆ ಕಡೆ ಎಲ್ಲ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ ಸರ್?
ಹಾಂ, ಬೇರೆ ಕಡೆ ನಾವು ಹೋಗಿದ್ವಿ, Bangalore ಲ್ಲಿ ತೋರಿಸಿದ್ವಿ, ಒಂದ್ಸರಿ ಮೈಸೂರಲ್ಲೂ ತೋರಿಸಿದ್ವಿ. ಬಟ್ ಅಲ್ಲಂತ ಏನೋ ನಮಗೆ ಸಕ್ಸಸ್ ಆಗಿರಲಿಲ್ಲ. ನಮ್ಗೆ ಇಲ್ಲಿ ಬಂದ ಮೇಲೆ ಆ್ಯಕ್ಚುಲಿ ಈ ಥರ ಒಳ್ಳೆ ಸಕ್ಸಸ್ ಆಗಿರೋದು.
ಇಲ್ಲಿ ಯಾವ ಥರ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ ಸರ್?
ಇಲ್ಲಿ I ಎಫ್ಗೆ ಹೋಗಿದ್ವಿ. ವೈ
ಮೇಡಮ್, ನಿಮಗೆ ಹೇಗೆ ಅನ್ನಿಸ್ತು ಮ್ಯಾಮ್? ಅಂದರೆ ಫಸ್ಟ್ ಅವ್ರು ಬಂದಲ್ಲಿಂದ ಇವತ್ತಿನ ತನಕ ನಿಮ್ಮ ಟ್ರೀಟ್ಮೆಂಟಿಗೆ ಹೇಗೆ ರೆಸ್ಪಾನ್ಸ್ ಮಾಡಿದರು ಇಬ್ಬರು?
ಇಬ್ಬರೂ ವೆರಿ ಅಂಡರ್ಸ್ಟ್ಯಾಂಡಿಂಗ್. ಇದುವರೆಗೂ ಲೈಕ್ ಬಂದ ತಕ್ಷಣವೇ ಏನೇನು ಪ್ರಾಬ್ಲಮ್ಸ್ ಇದೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡಿದ್ದೆ, ಮೊಡಾಲಿಟೀಸ್ ಆಫ್ ಟ್ರೀಟ್ಮೆಂಟು ಹೇಳಿದ್ದೆ. We went through multiple cycles, ಅಂದರೆ ಅವರ ಸಮಸ್ಯೆಗಳಿಂದ. ಬಟ್ ನಾನು ಏನೇನು ಸಜೆಸ್ಟ್ ಮಾಡಿದ್ದೀನೋ ಅದೆಲ್ಲನೂ ಪಾಸಿಟಿವ್ ಆಗಿ ತೊಗೊಂಡು ಆ್ಯಕ್ಸೆಪ್ಟ್ ಮಾಡಿಕೊಂಡು whatever I suggested they adopted. ಯಾವುದೂ ಒಂಥರ ಇದ್ಯಾಕೆ ಇದು ಯಾಕೆ ಮಾಡಬೇಕು ಆ ಥರ ಏನೂ ಕೇಳಿಲ್ಲ. ಏನು ಹೇಳಿದ್ರು ನೀಟಾಗಿ ಮಾಡಿಕೊಂಡು ಅದು ಹಾಗೇನೆ ಸ್ಮೂತಾಗೇ ಹೋಯಿತು treatment. And she conceived also.
Thank you ma'am. Sir, ನಿಮಗೆ ಫಸ್ಟ್ ಟೈಮ್ GarbhaGudi ಎಂಟ್ರಿ ಆದಾಗ ಹೇಗೆ ಅನ್ನಿಸ್ತು? ಆ ಫೀಲ್ ಹೇಗಿತ್ತು ಸರ್?
ಮೇಡಮ್, ನಾನು ಏನೋ ಅಂದ್ಕೊಂಡಿದ್ದೆ ಆ್ಯಕ್ಚುಲಿ. ನನ್ನ ಫ್ರೆಂಡೆಲ್ಲ ರೆಫರ್ ಮಾಡಿದಾಗ ನಾನು ನಾವು ಲಾಸ್ಟ್ ಟೈಮ್ Bangalore ಲ್ಲೆಲ್ಲ ನೋಡಿದಾಗ Bangalore ಲ್ಲಿ ಆ್ಯಕ್ಚುಲಿ ನೋಡಿದ್ದೀವಿ, ಬಟ್ ಅಂತ ಏನು ಆಗಿರಲಿಲ್ಲ. ಮೋಸ್ಟ್ಲಿ ನಾನು ಹಾಗೆ ಅಂದ್ಕೊಂಡೆ.
ಹಾಗೆ ಅಂದ್ಕೊಂಡು ನಾನು ಇಲ್ಲಿ ಅಂದ್ಕೊಂಡೆ. ಬಟ್ ಇಲ್ಲಿ ಬಂದ ಮೇಲೆ ನನಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಆ್ಯಕ್ಚುಲಿ ಎಲ್ಲ ಸ್ಟಾಫ್ಸಿಂದ ಹಿಡಿದು ಡಾಕ್ಟರ್ಸ್ ಆಗಲಿ, ರಿಸೆಪ್ಷನ್ ಆಗಲಿ, ಎಲ್ಲರೂ ತುಂಬ ನನಗೆ ಕೋಆಪ್ರೇಟ್ ಆಗಿತ್ತು. ಅದಾದಮೇಲೆ ನನಗೆ ಇಲ್ಲಿ ಮೇಡಮ್ ಹೇಳಬೇಕು ಅಂತಂದರೆ ಇಲ್ಲೇ ನಮಗೆ ತುಂಬ ಒಳ್ಳೆಯದಾಗಿದ್ದು ಅಂತ.
ಸರ್, ಈಗ I V F ಅಂತಂದರೆ ಅದೇ ಎಂಬ್ರಿಯೋ ಟ್ರಾನ್ಸ್ಫರ್ ಎಲ್ಲ ಆದಮೇಲೆ ಇಂಜೆಕ್ಷನ್ಸ್ ಎಲ್ಲ ತಗೊಂಡಿದ್ದೀರಾ ಅಂದರೆ I P L ಅವರಾಗಿರ್ಬೋದು, ಅವರೆಲ್ಲ ನಿಮಗೆ ಹೇಗೆ ಸಪೋರ್ಟ್ ಮಾಡಿದರು ಸರ್?
ಮೇಡಮ್ ಹೇಳಿದರು ಅಲ್ಲಿ I P ಎಲ್ಲಲ್ಲಿ ಅಲ್ಲಾದ ಬೆ ಅಲ್ಲಾಗಬೇಕಾದ್ರೂ ನಮ್ಮದು ಟ್ರಾನ್ಸ್ಫರ್ ಆಗಬೇಕಾದ್ರೂ ಒಂದು ಟೈಮ್ ಹೇಳ್ತಾರೆ, ಒಂದು ಈ ಒಂದು ತ್ರೀ ಡೇಸ್ಗೆ ನಿಮ್ಗೆ ಕಾಲ್ ಬರುತ್ತೆ ಇಲ್ಲ ಆ ಥರ.
ಹ್ಞೂ ಹ್ಞೂ
ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ. ನಾವು ಬೇರೆ ಕಡೆ ನೋಡಿದಾಗೆಲ್ಲ ಸುಮ್ಮನೆ ನೆಗ್ಲಿಜೆನ್ಸ್ ಇರುತ್ತೆ, ಹೌದು ಇದು ಎಲ್ಲ. ಆ ಟೈಮ್ಗೆ ಇನ್ ಟೈಮಲ್ಲಿ ಕಾಲ್ ಮಾಡಿ ಈ ಥರ ಇದೆ ಈ ಥರ ಇದೆ, ಫಸ್ಟ್ ಡೇ ಆಗಲಿ ನಮಗೆ ತರ್ಡ್ ಡೇ ಆಗಲಿ ಸೆಕೆಂಡ್ ಆಗಲಿ ಅದು ಫುಲ್ಲು ಫೋನ್ ಮಾಡಿ ನಮ್ಗೆ ಇನ್ಫಾರ್ಮೇಷನ್ ಎಲ್ಲ ಕರೆಕ್ಟಾಗಿ ಕೊಡ್ತಾಯಿದ್ರು.
ಮತ್ತು ಇನ್ನೊಂದು ಯೋಗ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, ಅದು ಆ ಯೋಗ ಎಲ್ಲ ಮಾಡ್ತಾ ಇದ್ದೀರಾ ಮ್ಯಾಮ್? ಅವರು ಯೋಗ ಟ್ರೈನಿಂಗ್ ಕೊಟ್ಟಿದ್ದು ಅದೆಲ್ಲ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇವಳು ಒಂದಷ್ಟು ಯೋಗ ಮಾಡಿದಾಳೆ. ಯೋಗ ಅಂತಂದರೆ ಒಂದೆರಡು ಅಷ್ಟು ತುಂಬ ಇದು ಮಾಡಿಲ್ಲ, ಒಂದು ಡಾಕ್ಟರ್ಸ್ ಏನು ಹೇಳಿದರು ಅದೆಲ್ಲ ಮಾಡಿದ್ದಾರೆ.
ಮೇಡಮ್, ನಿಮ್ಮ ಅಂದರೆ ಪಾಸಿಟಿವ್ ರಿಸಲ್ಟ್ ಸಿಕ್ಕಿದಾಗ ನಿಮ್ಮಿಬ್ಬರಲ್ಲೂ ಸಹ ಹೇಗೆ ಆ ಟೈಮ್ನ, ಆ ಮೂಮೆಂಟ್ನ ಹೇಗೆ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದೀರಾ ಅಂತ?
ಮೇಡಮ್ ಅದನ್ನು ಹೇಳೋಕ್ಕಾಗಲ್ಲ. ನಮ್ಮದು ಹತ್ತು ವರ್ಷದಿಂದ ನಾವು ಏನು ಕಷ್ಟಪಟ್ಟಿದ್ದೀವಿ ನಮಗೆ ಗೊತ್ತದು. ಆ ಮೂಮೆಂಟಲ್ಲಿ ನನಗೆ ಏನು ಮಾತೇ ಬರಲಿಲ್ಲ. ಮೇಡಮ್ಗೆ ಹೇಳಬೇಕು ಅಂದರೆ ಆ್ಯಕ್ಚುಲಿ ಮೇಡಮ್ಗೆ ನಾನು ಎಲ್ಲ ಆದಮೇಲೆ ಮಾಡಬೇಕಾಯ್ತು. ಮೇಡಮ್ಗೆ ಇವಾಗಲೇ ಕೈ ಮುಗಿತಾ ಇದ್ದೀನಿ. ನಮ್ದು ಆ್ಯಕ್ಚುಲಿ ಮೇಡಮಿಂದ ನನಗೆ ಭಾರಿ ಇದಾಗಿರೋದು ಅದು. ಆ ಮೂಮೆಂಟಲ್ಲಿ ನನಗೆ ಯಾವ ಥರ ಏನು ಆ ಸಂತೋಷನ ಏನು ಏನು ಹೇಳ್ತಾರೆ, ಮಾತೇ ಬರಲ್ಲ ಅಂತ.
ಮ್ಯಾಮ್, ನಿಮಗೆ ಹೇಗೆ ಅನ್ನಿಸ್ತು ಆ ಮೂಮೆಂಟ್?
ಬರಲ್ಲ.
ತುಂಬ ಖುಷಿ ಆಯಿತು, ಹೇಳ್ಕೊಳಕ್ಕಾಗಲ್ಲ.
ಸರ್, ನೀವು ಗರ್ಭಗುಡಿಗೆ ಬಂದಲ್ಲಿಂದನೂ ಇವಾಗ ನಿಮಗೆ ಇಲ್ಲಿ ತನಕ, ಇವತ್ತಿನ ದಿನ ತನಕನೂ ನಿಮ್ಗೆ ಏನಾದ್ರು ಚೇಂಜಸ್ ಮಾಡ್ಕೊಬೋದು, ಈ ಥರ ಚೇಂಜಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರತ್ತೆ ನಿಮ್ಮ ಸರ್ವಿಸ್ ಅಂತ ಹೇಳೋದ್ರಲ್ಲಿ ನಿಮ್ಮ ಹತ್ರ ಏನಾದ್ರು ಹೇಳೋದಿದೆಯಾ?
ನನಗೆ ಆ ಥರದ್ದೇನಿಲ್ಲ ಮೇಡಮ್. ಯಾವ ಸರ್ವಿಸ್ ಚೇಂಜಸ್ ಮಾಡಬೇಕು ಆ ಥರ ಆ ಥರದ್ದೇನಿಲ್ಲ. ಇವಾಗ ಬೆಸ್ಟ್ ಸರ್ವಿಸ್ ಇದೆ. ಬಟ್ ಆ್ಯಕ್ಚುಲಿ ನಾವೇನು ಇನ್ನೂ ಟೈಮಿಂಗ್ಸು ನಮ್ಮದೇ ನಾವೇ ಜಾ ನಾವೇ ಕೀಪಪ್ ಮಾಡ್ತಾಯಿಲ್ಲ. ಆ್ಯಕ್ಚುಲಿ ಗರ್ಭಗುಡಿಯಿಂದ ಎಲ್ಲ ಬೆಸ್ಟ್ ಸರ್ವಿಸ್ ಕೊಡ್ತಾಯಿದ್ದಾರೆ.
ಇನ್ನು ನಿಮಗೆ ಔಟ್ಸೈಡ್ ನಿಮಗೆ ಕಪಲ್ಸ್ ಎಲ್ಲ ಬೇರೆ ಥರ ಅಂದರೆ ಬೇರೆ ಬೇರೆ ಕಡೆ ಎಲ್ಲ ವಿಸಿಟ್ ಮಾಡ್ತಾ ಇರ್ತಾರೆ, ಬೇ ಎಲ್ಲೂ ರಿಸಲ್ಟ್ ಸಿಕ್ಕಿರಲ್ಲ. ಅಂಥ ಕಪಲ್ಸಿಗೆ ನಮ್ಮ GarbhaGudi ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಫಸ್ಟು ರೆಫರ್ ಮಾಡೋದೇ ಗರ್ಭಗುಡಿಗೆ ಮೇಡಮ್. ಫಸ್ಟು ಅದರಲ್ಲಿ ಗರ್ಭಗುಡಿಗೆ ನೀವು ಹೋಗಿ ಡಾಕ್ಟರ್ ಅನಿತಾ ಮೇಡಮ್ನೇ ನೋಡೋದಕ್ಕೆ ಹೇಳ್ತೀನಿ. ನಮಗಾಗಿರೋದಕ್ಕೋಸ್ಕರ ಅದನ್ನು ಫಸ್ಟು ರೆಫರ್ ಮಾಡೋದೇ ಬೇರೆ ಹಾಸ್ಪಿಟ್ಲಿಗಿಂತ ಫಸ್ಟ್ ರೆಫರ್ ಮಾಡೋದೇ ಗರ್ಭಗುಡಿಗೆ.
Okay sir, congratulations both of you ಮತ್ತು all the best for your future.
Thank you thank you.